ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಮುದ್ಗಲ್ ಎತ್ತುಗಳ ಸಂತೆಗೆ ಬಂದಿದ್ದೇನೆ. ಇಲ್ಲಿ ಯಾವ ರೀತಿ ಎತ್ತುಗಳು ಏನ್ ರೇಟ್ ಅಲ್ಲಿ ಸಿಗುತ್ತೆ ಅಂತ ನಾನು ರೈತರಿಂದ ಮಾಹಿತಿ ಪಡಿತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ನನ್ನ ಚಾನಲ್ ನೀವೆಲ್ಲ ಹೊಸದಾಗಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡಿ, ಇಲ್ಲಿ ಬಹಳಷ್ಟು ಎತ್ತುಗಳು ಬಂದಿದೆ.
ಮತ್ ನಿನಗೆ ಕೇಳಿಲ್ಲ ನಾನು ಈಗೇನಂದೆ ಕಾಲಾಗಿಲ್ಲ ಕಾಲ್ ಅಂದ್ರಲ್ಲ ಅವ್ರು.
ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಎತ್ತಿನ ಸಂತೆ ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ FN Farming ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಇಲ್ಲಿ ನಮ್ಮ ರೈತರಿದ್ದಾರೆ, ಅವ್ರ ಜೊತೆ ನಾನು ಮಾತಾಡ್ತೀನಿ, ಯಾವ ರೀತಿ ಏನ್ ರೇಟ್ ಇದೆ ಅಂತ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಣ್ಣ ನಮಸ್ಕಾರ. ಅಣ್ಣ ನಿಮ್ಮ ಹೆಸರು?
ವೀರೇಶ್.
ವೀರೇಶ್ ಅಣ್ಣ, ನಿಮ್ಮ ಊರು ಯಾವುದು?
ಎಣ್ಣೆ ಹುಡುಗಿರಿ.
ಅಣ್ಣ ಎತ್ತುಗಳು ತಂದಿದ್ದೀರಾ, ಏನ್ ರೇಟ್ ಹೇಳ್ತಾ ಇದ್ದೀರಾ ಎತ್ತು?
ಇದಕ್ಕ 55,000.
55,000. ಒಂದ ಎರಡ?
ಇದು ಒಂದು.
ಒಂದು. ಈ ಕಡೆದು?
ಅದಕ್ಕೆ 45,000.
45,000. ಒಂದು 55,000, ಒಂದು 45,000. ಅಣ್ಣ ಬಿಡೋದು ಫೈನಲ್?
ಇದು ಒಂದ್ 40 ಬಾರ್ ಬಿಡ್ತೀರಿ.
ಈ ಕಡೆ 40 ಬಂದ್ರೆ ಬಿಡ್ತೀರಾ? ಈ ಕಡೆದು?
ಅದೊಂದು 35 ಬಂದ.
35 ಬಂದ್ರೆ ಈ ಕಡೆ ಬಿಡ್ತಾರಂತೆ ಫ್ರೆಂಡ್ಸ್. ಇವ್ರ ನಂಬರ್ ನಾ ಕೇಳ್ತೀನಿ, ಯಾರಾದ್ರೂ ತಗೋಗಿದ್ರೆ ಇವ್ರಿಗೆ ಕಾಲ್ ಮಾಡ್ಬೋದು. ಅಣ್ಣ ನಿಮ್ ನಂಬರ್ ಹೇಳಿ ಒಂದ್ಸಲ.
6362582954.
ಅಣ್ಣ ಇಲ್ಲಿ ನಂಬರ್ ನಾನು ಡಿಸ್ಪ್ಲೇ ಮಾಡಿರ್ತೀನಿ, ಈ ಎತ್ತುಗಳು ತಗೋಬೇಕಾದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಗುರುನಾಥ್ ರೀ.
ಗುರುನಾಥ್. ಅಣ್ಣ ನಿಮ್ಮ ಊರು?
ಜವಂಡ್ ಬಾಯಿ, ನಾರಾಯಣಪುರ ಹತ್ರ ಡ್ಯಾಮ್.
ನಾರಾಯಣಪುರ ಹತ್ರ ಡ್ಯಾಮ್ ಹತ್ರ ಇದ್ದೀರಾ?
ಹಾ,
ಅಣ್ಣ ಇದು ಜೋಡಿ ಏನ್ ಹೇಳ್ತಾ ಇದ್ದೀರಾ ಎತ್ತುಗಳು?
ಇವು ಜೋಡಿ 1.20 ಹೇಳ್ತೀವ್ರಿ.
1.20 ಅಣ್ಣ. ಅಣ್ಣ ಇದು ಎಷ್ಟಲ್ಲಿ ಇದೆ?
ಹಾ ನೋಡಿ, ಆರಲ್ಲಿ ಇದೆ ಅಣ್ಣ.
ಆ ಕಡೆದಣ್ಣ?
ಆ ಕಡೆನ ಆರಲ್ಲಿ ಇದೆ.
ಎರಡು ಆರಲ್ಲಿ ಇದೆ ಅಂತ ಫ್ರೆಂಡ್ಸ್.
ಹಾ,
ಅಣ್ಣ ಇದು ನೀವು ರೇಟ್ ಫೈನಲ್ ಏನ್ ಹೇಳ್ತೀರಾ?
ಫೈನಲ್ 1.5 ಬಂದ್ರೆ ಕೊಟ್ಟು ಬಿಡ್ತೀವಿ ಅಣ್ಣ.
1 ಲಕ್ಷ 1,05,000 ಬಂದ್ರೆ ಬಿಡ್ತಾರಂತೆ ಫ್ರೆಂಡ್ಸ್.
5,000 ಬಂದ್ರೆ ಬಿಟ್ಟು ಬಿಡ್ತೀವಿ.
ಎತ್ತು ಜೋಡಿ ಚೆನ್ನಾಗಿದೆ ನೋಡಿ. ಅಣ್ಣ ನಿಮ್ ನಂಬರ್ ಹೇಳಿ.
9902982535.
ಫ್ರೆಂಡ್ಸ್, ನಾನು ಇವ್ರ ನಂಬರ್ ಟೈಟಲ್ ಅಲ್ಲಿ ಕೊಟ್ಟಿರ್ತೇನೆ, ಡಿಸ್ಪ್ಲೇ ಮಾಡ್ತೇನೆ.
ಹಾ ಹಾ
ಇವರಿಗೆ ನೀವು ತಗೋಬೇಕಾದ್ರೆ ಈ ಎತ್ತುಗಳು ಇಂಟ್ರೆಸ್ಟ್ ಇದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಫ್ರೆಂಡ್ಸ್.
ಕಾಮ್.
ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ಇದು ಏನ್ ಜೊತೆ ಹೇಳ್ತಾ ಇದ್ದೀರಾ? ಅದಂತೂ ಆಯ್ತು. ಈ ಜೋಡಿ ಏನ್ ಹೇಳ್ತಾ ಇದ್ದೀರಾ?
ಈ ಜೋಡಿಗೆ 1.10 ಹೇಳ್ತೀವ್ರಿ.
1.10 ಹೇಳ್ತೀರಾ ಅಣ್ಣ.
ಹಾ,
ಇದು ಅಲ್ಲ ಎಷ್ಟಲ್ಲಿ ಇದೆ?
ಹಲ್ಲು ಹಾಕಿಲ್ರಿ ಎರಡು, ಇನ್ನ ಹಲ್ಲು ಹಾಕಿಲ್ಲ.
ಇನ್ನೂ ಹಲ್ಲ ಹಾಕಿಲ್ಲ.
5
1,05,000 ಹೇಳ್ತಾರೆ ಅಣ್ಣ. ಬಿಡೋದು ಫೈನಲ್
95 ಆದ್ರೆ ಬಿಟ್ಟು ಬಿಡ್ತೀವಿ ಅಣ್ಣ.
95,000 ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್. ಇಂಟ್ರೆಸ್ಟ್ ಇದ್ದವರು ಇವ್ ಅಣ್ಣವ್ರಿಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಹಾ,
ಅಣ್ಣ ಮತ್ತೊಂದ್ಸಲ ನಿಮ್ ನಂಬರ್ ಹೇಳ್ತೀರಾ?
9902982535.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಅಣ್ಣ ನಿಮ್ಮ ಹೆಸರು?
ಸುವರ್ಣಪ್ಪ ರೀ.
ಅಣ್ಣ ನಿಮ್ಮ ಊರು?
ಕೈಲಿಂಗ್ಸೂರ್ ರೀ.
ಅಣ್ಣ ನಾವು ಇಲ್ಲಿ ಮುದ್ಗಲ್ ಸಂತೆಗೆ ಬಂದಿದ್ದೀವಿ. ನಿಮ್ ಮನೆಯಲ್ಲಿ ಎತ್ತಿದೆ ಅಂತ ಹೇಳಿದ್ರಲ್ಲ ಅಣ್ಣ, ಯಾವ ತರ ಇದೆ ಎತ್ತಂತ ತೋರಿಸ್ತೀರಾ?
ಹ್ಞೂ ರೀ. ಇದು ಇದೇ ತರ ಅದೇವ್ರಿ, ಇದೇ ತರ.
ಇದೇ ಸೇಮ್ ಇದೆ ಅಂತ ಇವ್ರ ಕಡೆ ಅಣ್ಣ ಫ್ರೆಂಡ್ಸ್, ಇವ್ರ ಕಡೆ ಎತ್ತುಗಳಿದೆ, ಇದೇ ಟೈಪ್ ಇದೆ, ಇನ್ನು ಅಲ್ಲಚ್ಚಿಲ್ಲ ನಾವು.
ಹಾ, ಇದೇ ಸೇಮ್. ಹಾ ಹಾ, ಓರಿ ಇನ್ನ ಅಲ್ಲ ಹಚ್ಚಿಲ್ರಿ. ಹಾ, ಅಲ್ಲ ಹಚ್ಚಿಲ್ಲ, ಅಲ್ಲ ಹಚ್ಚಿಲ್ರಿ.
ಅಣ್ಣ ರೇಟ್ ಏನ್ ಹೇಳ್ತದ ಮನೇಲಿ ಇರೋ ಎತ್ತುಗಳಿಗೆ?
ರೇಟ್ 60,000 ಹೇಳಿವ್ರಿ. ಹಾ, ಒಂದೂವರೆ.
60,000 ಒಂದಕ್ಕೆ 60,000 ಅಂದ್ರೆ ಜೋಡಿ 1.20 ಹೇಳ್ತಾ ಇದಾರೆ.
ಹಾ ಹಾ, 1.20.
ಅಣ್ಣ ಬಿಡೋದು ಫೈನಲ್ ರೇಟ್ ಏನ್ ಹೇಳ್ತೀರಾ?
ಫಿಡಲ್ 50, 1 ಲಕ್ಷ ನೋಡ್ರಿ ಒಟ್ಟ 50,000ಕ್ಕೆ ಒಂದೊಂದು.
ರೌಂಡ್ ಫಿಗರ್ 1 ಲಕ್ಷ ಆದ್ರೆ ಇವ್ರು ಬಿಡ್ತಾರಂತೆ ಫ್ರೆಂಡ್ಸ್.
ಹಾ,
ಇವ್ರು ನಾನು ಕಾಂಟ್ಯಾಕ್ಟ್ ನಂಬರ್ ಕೇಳ್ತೀನಿ ಫ್ರೆಂಡ್ಸ್. ಅಣ್ಣ ನಿಮ್ ನಂಬರ್ ಹೇಳಿ.
ನಂಬರ್ 6361934935.
ಅಣ್ಣ ಇವ್ರ ನಂಬರ್ ನಾನು ಕೊಟ್ಟಿರ್ತೇನೆ. ಯಾರಿಗಾದ್ರೂ ಈ ಎತ್ತುಗಳು ಈ ತರಾನೇ ಎತ್ತಿದೆ ಅಂದ್ರೆ ಅವ್ರು ಮನೆಯಲ್ಲಿ ಬಂದಿದ್ದಾರೆ, ಸಂತೆಯಲ್ಲಿ ಬಂದಿದ್ದಾರೆ ನೋಡ್ಬೇಕಂತ. ಈ ತರ ಎತ್ತು ಸೇಮ್ ಟು ಸೇಮ್ ಇದೇ ತರ ಇದೆ ಅಂತ ಹೇಳ್ತಾ ಇದಾರೆ ಅವರು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಕಾಲ್ ಮಾಡಿ, ನಾನು ನಂಬರ್ ಡಿಸ್ಪ್ಲೇ ಮಾಡ್ತೇನೆ. ಅಣ್ಣ ನಮಸ್ಕಾರ.
ನಮಸ್ಕಾರ ರೀ.
ಅಣ್ಣ ನಿಮ್ಮ ಹೆಸರು?
ಮುತ್ತಪ್ಪ ರೀ.
ಮುತ್ತಪ್ಪ.
ಹಾಂ, ಜೂಲ್ಗುಡ್ಡ.
ಅಣ್ಣ ನಿಮ್ಮ ಊರು? ಅಣ್ಣ ಇಲ್ಲಿ ಮುದ್ಗಲ್ ಸಂತೆಯಲ್ಲಿ ಎತ್ತುಗಳು ಬಹಳಷ್ಟು ಬಂದಿದೆ.
ಹಾಂ
ಅದರಲ್ಲಿ ನಿಮ್ ಎತ್ತು ನನ್ಗೆ ಬಹಳ ಇಷ್ಟ ಆಯ್ತು, ಬಹಳ ಚೆನ್ನಾಗಿದೆ ಎತ್ತು.
ಹಾಂ,
ಈ ಎತ್ತುಗಳ ರೇಟ್ ಏನ್ ಹೇಳ್ತೀರಣ್ಣ?
1.20 ರೀ.
ಒಂದು ಜೋಡಿನ?
20. ಹಾ,
ಜೋಡಿ 1.20 ಹೇಳ್ತಾ ಇದಾರೆ ಫ್ರೆಂಡ್ಸ್. ಅಣ್ಣ ಇದು ಎಷ್ಟಲ್ಲಿ ಇದೆ ಅಂತ ಹೇಳ್ತೀರಾ?
ಇದು ಆರಲ್ಲಿ ಐತೆ, ಅದು ನಾಲ್ಕಲ್ಲಿ ಐತ್ರಿ.
ಈ ಕಡೆದು 6ರಲ್ಲಿ ಐತೆ ಫ್ರೆಂಡ್ಸ್, ಆ ಕಡೆದು 4ಲ್ಲಿ ಇದೆ.
ಹಾಂ,
ಅಣ್ಣ ಇದು ಫೈನಲ್ ರೇಟ್ ಅಣ್ಣ ಏನು ಹೇಳ್ತೀರಾ?
1.15 ಬಂದ್ರೆ ಕೊಡ್ತೇವೆ. 15.
1,15,000 ಅಂತೆ ಇವ್ರು ಫೈನಲ್ ಆಗಿ ಬಿಡ್ತಾರಂತೆ. ಈಗ ನಾನು ಇವ್ರ ಅಣ್ಣವ್ರ ಹತ್ರ ನಂಬರ್ ಕೇಳ್ತೀನಿ. ಅಣ್ಣ ನಿಮ್ ನಂಬರ್ ಹೇಳಿ.
8951423133.
89514231. ಹಾ ಫ್ರೆಂಡ್ಸ್, ಯಾರಿಗಾದ್ರೂ ಎತ್ತು ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರಿಗೆ ಕಾಲ್ ಮಾಡ್ಬೋದು, ನಾ ಡಿಸ್ಪ್ಲೇ ನಂಬರ್ ಕೊಡ್ತೀನಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಪರಮನ್ ರೀ.
ಪರಮಣ್ಣ. ನೀವು ಯಾವ ಊರಿನಿಂದ ಬಂದಿರಾ?
ಹ್ಞೂ ರೀ. ಮುದುಗಲ್ ರೀ.
ಮುದ್ಗಲ್ ಅಣ್ಣ, ಇದೇ ಲೋಕಲ್ ಮುದ್ಗಲ್ ಅವರಾ?
ಹಾಂ, ಲೋಕಲ್. ಹಾಂ ರೀ.
ಅಣ್ಣ ಇದು ನೀವು ಎತ್ತುಗಳು ಏನ್ ರೇಟ್ ಹೇಳ್ತಾ ಇದೀರಾ?
ಇವು 1.27 ರೀ.
1.20. ಎಷ್ಟಲ್ಲಿ ಇದೆ ಅಣ್ಣ ಇದು?
ಇದು ಅಲ್ಲ ಹಾಕಿಲ್ರಿ, ಇದು ಅಲ್ಲ ಹಾಕೈತ್ರಿ.
ಇದು ಅಲ್ಲಾಕೈತೆ ಅಣ್ಣ, ಇದು ಇನ್ನೂ ಅಲ್ಲಾಕಿಲ್ವಾ?
ಹ್ಞೂ, ಇಲ್ಲ.
ಅಣ್ಣ ಫೈನಲ್ ರೇಟ್ ಏನ್ ಹೇಳ್ತೀರಾ?
ಇವು 1.96 ಆತಾವ್ರಿ.
90.
ಹಾಂ
90,000 ಆದ್ರೆ ಫೈನಲ್ ಬಿಡ್ತೀರಾ?
ಹಾಂ.
ಫ್ರೆಂಡ್ಸ್ ಇವ್ರು 90,000 ಆದ್ರೆ ಈ ಜೋಡಿ ಬಿಡ್ತಾರಂತೆ. ನಾನು ಅಣ್ಣವ್ರ ಹತ್ರ ನಂಬರ್ ಕೇಳ್ತೀನಿ, ನಿಮ್ಗೆ ಯಾರು ತಗೊಳ್ಳೋದು ಇಷ್ಟ ಇದ್ರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಅಣ್ಣ ನಿಮ್ ನಂಬರ್ ಹೇಳಿ.
ಹೇಳು.
ಹಾ
8971678852.
52. ಫ್ರೆಂಡ್ಸ್ ಇವ್ರ ನಂಬರ್ ನಾನು ಡಿಸ್ಪ್ಲೇ ಮಾಡ್ತೀನಿ, ಯಾರಾದ್ರು ತಗೊಳ್ಳೋರಿದ್ರೆ ಕಾಂಟ್ಯಾಕ್ಟ್ ಮಾಡಿ. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ ನಿಮ್ಮ ಹೆಸರು?
ಬಸವರಾಜ್ ಅಣ್ಣ.
ಬಸವರಾಜ.
ಹಾ ಅಣ್ಣ.
ಅಣ್ಣ ನಿಮ್ಮ ಊರು?
ಮುದ್ದೆ ಬಳತಲ್ಲಿ ಮುರಾಳ ಅಣ್ಣ.
ಮುದ್ದೇಬಿಹಾಳ ತಾಲೂಕು ಮುರಾಳ.
ಮುರಾಳ ಅಣ್ಣ.
ಫ್ರೆಂಡ್ಸ್, ಇವರು ಮುದ್ದೇಬಿಹಾಳ ತಾಲೂಕಿನಿಂದ ಇಲ್ಲಿ ಮುದ್ಗಲ್ ಸಂತೆಗೆ ಬಂದಿದ್ದಾರೆ. ಅಣ್ಣ, ನೀವು ವ್ಯಾಪಾರ ಮಾಡ್ತೀರಾ?
ಹಾ, ವ್ಯಾಪಾರ ಮಾಡ್ತೇವೆ.
ಫ್ರೆಂಡ್ಸ್, ಇವರು ವ್ಯಾಪಾರ ಮಾಡ್ತಾರಂತೆ. ಯಾವ ರೀತಿ ಎತ್ ಬೇಕಾದ್ರೂ ಇವರಲ್ಲಿ ಸಿಗುತ್ತೆ. ಅಣ್ಣ, ಈ ಜೋಡಿ ಏನ್ ಹೇಳ್ತಾರಾ?
ಇವಕ್ 1.5 ಹೇಳಿದ್ನಣ್ಣ.
1 ಲಕ್ಷ 1,05,000 ಈ ಜೋಡಿ ಹೇಳ್ತಾರೆ.
5,000.
ಅಣ್ಣ, ಇದು ಎಷ್ಟಲ್ಲಿ ಆರಲ್ಲಿ ಇದೆ ಅಂತ ಫ್ರೆಂಡ್ಸ್.
ಆರಲ್ಲಿ ಇದಾವಣ್ಣ ಎರಡು.
ಇದು 1,05,000 ಹೇಳ್ತಾರೆ. ಫೈನಲ್ ರೇಟ್ ಅಣ್ಣ?
ಫೈನಲ್ ರೇಟ್ 95,000 ಕೊಡ್ತೀವಿ.
95,000 ಆದ್ರೆ ಬಿಡ್ತಾರಂತೆ ಫ್ರೆಂಡ್ಸ್. ಅಣ್ಣ, ಇನ್ನೊಂದ್ ಜೋಡಿ ನಿಮ್ಮ ಹತ್ರ ಇದೆಯಲ್ಲ, ಇದು ಏನ್ ರೇಟ್ ಹೇಳ್ತಾರ?
ಹಾ. ಹಾಂ ಅಣ್ಣ. ಇವಕ್ 1.10 ಹೇಳಿನಣ್ಣ.
1.10. ಇದು ಎಷ್ಟಲ್ಲಿ ಇದೆ?
ನಾಲ್ಕಲ್ಲಿ ಯಾರದ?
ನಾಲ್ಕಲ್ಲು ಆ ಕಡೆದು ನಾಲ್ಕು ಆರು ಅಲ್ಲು.
ಆರಲ್ಲಿ. ಹಾ. ಹಾಂ.
ಫ್ರೆಂಡ್ಸ್, ಇದು ಚೆನ್ನಾಗಿದೆ ಎತ್ತುಗಳು, ಎರಡು ಜೋಡಿ ತುಂಬಾ ಸುಂದರವಾಗಿದೆ ಫ್ರೆಂಡ್ಸ್.
ಹ್ಞೂ.
ಇದು ನೋಡಿ, ನೀವು ನಂಬರ್ ನಾನು ಟೈಟಲ್ ಇಲ್ಲಿ ಕೊಡ್ತೀನಿ.
ಹ್ಞೂ.
ಅಣ್ಣ, ಅದ್ರ ರೇಟ್?
ರೇಟ್ ಅವಕ್ಕೆ 1.10 ರೀ.
1.10 ಫೈನಲ್ ಅಣ್ಣ?
ಫೈನಲ್ 95,000 ಕೊಡ್ತೀನಿ ಅಣ್ಣ.
ಇದು 95.
ಎರಡು ಫಿಕ್ಸ್ ಸೇಮ್ ರೇಟ್ ಅದಾವಣ್ಣ.
ಸೇಮ್ ರೇಟ್ 95,000 ಆದ್ರೆ ಬಿಡ್ತಾರಂತೆ. ನಾನು ಅಣ್ಣವ್ರ ನಂಬರ್ ಕೇಳ್ತೀನಿ, ಈಗ ಡಿಸ್ಪ್ಲೇ ಮಾಡ್ತೀನಿ.
ಹ್ಞೂ ಅಣ್ಣ.
ಅಣ್ಣ, ನಂಬರ್ ಹೇಳಿ.
77 ಅಣ್ಣ.
77 60 37 10 21.
60 37 10 21 ರೀ. 1.
Okay friends, ಎತ್ತು ಚೆನ್ನಾಗಿದೆ ನೋಡಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ನಮ್ಮ ರೈತರ ಸಲುವಾಗಿ ವಿಡಿಯೋ ಸ್ಪೆಷಲ್ ಆಗಿ ಮಾಡ್ತಾ ಇದ್ದೀನಿ ಇವತ್ತು. ನೋಡಿ ಫ್ರೆಂಡ್ಸ್, ಎತ್ತೆಲ್ಲ ಓಡಾಡ್ತಾ ಇದ್ದಾರೆ. ಅಣ್ಣ ನಮಸ್ಕಾರ.
ನಿಮಿಷ.
ಅಣ್ಣ, ನಿಮ್ಮ ಹೆಸರು?
ಜ್ಞಾನಪ್ಪ ರೀ.
ಏನಪ್ಪ. ಅಣ್ಣ, ನಿಮ್ದು ಊರು?
ನೋಡ್ಕೊಳ್ತೀನಿ.
ನರಕಲ್ದಿನಿ. ಅಣ್ಣ, ಇದು ಜೋಡಿ ಏನ್ ಹೇಳ್ತಾ ಇದಾರೆ ಎತ್ತುಗಳು?
1.47 ನೋಡ್ರಿ.
1.40 ಅಣ್ಣ. ಅಣ್ಣ, ಕೊಡೋದು?
ಕೇಳ್ರಿ ನೀವು.
ಯಾರೆಲ್ಲಾರು
1.26 ಕೊಡ್ತೀನಿ ಸರ್.
1.20 ಆದ್ರೆ ಕೊಡ್ತಾರಂತೆ ಫ್ರೆಂಡ್ಸ್. ಅಣ್ಣ, ಇದು ಎಷ್ಟಲ್ಲಿ ಇದೆ ಅಂತ ಹೇಳ್ತೀರಾ?
ಕಡೆಯಲ್ಲಿ ಸರ್ತಿ ಆಗೈತೆ.
ಕಡೆಯಲ್ಲಿ ಸತ್ಯಾಗದ ಅಣ್ಣ ಅಂತ ನೀವು. ಜೋಡಿ ಚೆನ್ನಾಗಿದೆ. ಯಾರಾದ್ರೂ ತಗೊಳ್ಳೋ ಇಂಟ್ರೆಸ್ಟ್ ಇದ್ರೆ ಈ ಅಣ್ಣವ್ರ ನಂಬರ್ ನಾ ಕೇಳ್ತೀನಿ, ಕಾಂಟ್ಯಾಕ್ಟ್ ಮಾಡಿ ಅಣ್ಣ. ಅಣ್ಣ, ನಂಬರ್ ಹೇಳಿ.
ನಾನು ತಕ್ಕ ಫೋನ್ ಇಲ್ಲ.
ಓಕೆ, ನಂಬರ್ ಇಲ್ಲ ಅಂತೆ. ಇನ್ನೊಬ್ರು ಅಣ್ಣವ್ರದ್ದು ಐತೆ, ಅದನ್ನ ನಾನು ಡಿಸ್ಪ್ಲೇ ಕೊಡ್ತೀನಿ. ಫ್ರೆಂಡ್ಸ್, ಇದೆಲ್ಲ ದನಗಳ ಸಂತೆ ವಿಡಿಯೋ ಮಾಡ್ತಾ ಇದ್ದೀನಿ. ನಿಮ್ಗೆಲ್ಲ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ FN Farming ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಅಣ್ಣ ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಅಣ್ಣ, ನಿಮ್ಮ ಹೆಸರು?
ಮುತ್ತಣ್ಣ.
ಮುತ್ತಣ್ಣ. ಅಣ್ಣ, ಇದು ಮುದ್ಗಲ್ ಸಂತೆಗೆ ಬಂದಿದ್ದೀವಿ ನಾವು.
ಹಾ.
ನೀವು ಎತ್ ತಂದಿದ್ದೀರಾ? ಇದು ಓರಿ ಎಷ್ಟು ಹೇಳ್ತೀರಣ್ಣ?
42.
ಅಣ್ಣ?
42.
42. ಫೈನಲ್ ಅಣ್ಣ, ಫೈನಲ್ ಎಷ್ಟಾದ್ರೂ ಬಿಡ್ತೀರಾ?
40.
40,000 ಆದ್ರೂ ಬಿಡ್ತಾರಂತ ಫ್ರೆಂಡ್ಸ್. ಅಣ್ಣ, ಇದು ಎಷ್ಟಲ್ಲಿ ಇದೆ? ಅಲ್ಲಿ ಎಷ್ಟಿದೆ ಇದ್ರದ್ದು?
ಎರಡಲ್ಲಿ ಐತೆ, ಎರಡಲ್ಲಿ ಐತೆ.
ಎರಡಲ್ಲಿ ಐತೆ ಅಂತ ಫ್ರೆಂಡ್ಸ್. ಅಣ್ಣ, ನಿಮ್ ನಂಬರ್ ಹೇಳ್ತೀರಾ?
ನಂಬರ್ ಇಲ್ಲ ಅಂತಕ್ಕ.
ನಂಬರ್ ಇಲ್ಲ, ಸರಿ ಅಣ್ಣ.
ಅಣ್ಣ ನಮಸ್ಕಾರ.
ನಮಸ್ಕಾರ, ಬೋಲೋ.
ಅಣ್ಣ, ನಿಮ್ಮ ಹೆಸರು?
ಮಹಾದೇವ್ ಗೋಡ್ಕೆ ಅಂತ, ಮುದ್ಗಲ್.
ಮುದ್ಗಲ್ ಅಣ್ಣ, ನಿಮ್ ಮುದ್ಗಲ್ ಅವರೇನಾ?
ಹಾ, ಇದೇ ಇವರು.
ಅಣ್ಣ, ಇಲ್ಲಿ ವಾರ ವಾರ ಸಂತೆ ಆಗುತ್ತಲ್ಲ?
ಹಾ, ವಾರ ವಾರ ಸಂತೆ ಆತ್ರಿ.
ನಿಮ್ಮ ಹತ್ರ ಎತ್ತುಗಳಿಗೆ ಈಗ ರೈತರಿಗೆ ಬೇಕಾಗುವಂತ ಸಾಮಗ್ರಿಗಳು ಯಾವ್ಯಾವ ಹೇಳ್ತೀರಾ ಸ್ವಲ್ಪ?
ಹೇಳ್ತೀನಿ.
ಹೇಳಣ್ಣ.
ಇವು ಎತ್ನಕರಿ.
ಹಾ ರೀ.
ಇವು ಎಡಿಮಿಣಿ.
ಹಾ ಅಣ್ಣ.
ಇದು ನಗಸುತ್ತು.
ಹಾ ಅಣ್ಣ.
ಇವು ಮರಿಕಟ್ಟ ಹಗ್ಗ.
ಹಾ ಅಣ್ಣ.
ಇವು ಕಳೆಬಾರು, ಗಳೆ ಹೊಡೆಬಾರು, ಕಳೆಬಾರು. ಇವು ಮುಗುದಾಣ. ಇದು ಮಗಡ ಸರ.
ಹಾ ಅಣ್ಣ.
ಮಗಡ.
ಗೆಜ್ಜೆಗಳು ಕೂಡ ಅದಾವಣ್ಣ?
ಇದು ಕೊಮ್ಮಣಸು, ಎತ್ತಿ ಕೊಂಬಿ ಹಾಕೋ ಕೊಮ್ಮಣಸು.
ಕೊಂಬೆಗಳು ಹಾಕೋದಣ್ಣ. ಹೌದು, ರೈಟ್ ರೈಟ್ ರೈಟ್.
ಇವು ಗಗ್ರಿಗಳು.
ಹಾ ಅಣ್ಣ.
ಇವು ಸರ್ಪಣಿ.
ಹಾ ಅಣ್ಣ.
ಎತ್ತಿ ಹಾಕೋ ಇತ್ತಾಳ ಸರ್ಪಣಿಗಳು. ಇವು ಸರ್ಪಣಿ.
ಓಕೆ ಓಕೆ ಅಣ್ಣ.
ಇವು ಎಮ್ಮೆ ಹಾಕೋ ಸರ್ಪಣಿ ಸರ್.
ಹಾ.
ಈ ಎಮ್ಮೆ ಹಾಕೋ ಸರ್ಪಣಿ. ಇವು ಎಮ್ಮೆ ಹಾಕೋ ಮಗಡ ರೀ.
ಹಾ ಅಣ್ಣ.
ಈ ಹೊಸ ಬಂದ ಸರ್.
ಅಣ್ಣ, ನೀವು ಯಾವ ಯಾವ ಸಂತಿಗೆ ಹೋಗ್ತೀರ ಅಂತ ಸ್ವಲ್ಪ ಹೇಳ್ರಿ.
ಎಲ್ಲಿ ಸಂತಿ ಇಲ್ಲ, ಹೋಗಿಲ್ಲ ಸರ್.
ಎಲ್ಲಿ ಹೋಗಲ್ಲ, ಬರೀ ಮುದ್ಗಲ್ ಅಷ್ಟೇ ಮಾಡ್ತೀರಾ?
ಇದೂರ.
ಓಕೆ ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಅಣ್ಣ, ನಿಮ್ಮ ಹೆಸರು?
ಆರೋಗ್ಯಪ್ಪರೇ.
ಅಣ್ಣ?
ಆರೋಗ್ಯಪ್ಪರೇ.
ಆರೋಗ್ಯಪ್ಪ. ಹಾ ಅಣ್ಣ, ನಿಮ್ಮ ಹತ್ರ ಈಗ ರೈತರಿಗೆ ಬೇಕಾದಂತ ಸಾಮಾನುಗಳಿದೆ, ಏನೇನಿದೆ ಅಂತ ಒಂದ್ ಸ್ವಲ್ಪ ತೋರಿಸ್ತೀರಾ ನಮ್ಮ ರೈತರಿಗೆ?
ಹಾ. ಅದಾವಣ್ಣ.
ಹಾ, ತೋರ್ಸ್ರಣ್ಣ ಒಂದ್ ಕಡೆಯಿಂದ.
ಎಡಿ ಗುಂಟೆ ಹಾಕಣ.
ಹಾ ಅಣ್ಣ.
ಎಡಿಗೆ ಬರ್ತದ. ಅವು ಚಿಕ್ಕವ್ರೆ.
ಚಿಕ್ಕಗಳು ಅದಾವಣ್ಣ.
ಚಿಕ್ಕವ್ರೆ.
ಹಾ ಅಣ್ಣ.
ಎತ್ತಿಗೆ ಹಗ್ಗರೆ.
ಹಾ ಹಾ ಹಾ.
ಡುಬ್ಬ ಕಟ್ಟಕ ಇದು ಕುರಣಿ ರೀ ಎತ್ತಿಗೆ.
ಬೆನ್ ಬಾರ್ ಅಂತಾರ?
ಹಾ, ಬೆನ್ ಬಾರ್.
ಹಾ, ನಮ್ ಕಡೆ ಬೆನ್ ಬಾರ್ ಅಂತಾರಣ್ಣ.
ಹಾ, ಆಯ್ತು.
ಓಕೆ ಅಣ್ಣ.
ಸರ್ಗ.
ಹಾ, ಗೆಜ್ಜೆ.
ಎತ್ತಿ ಕೊಳ ಕಟ್ಟಾಕ.
ಬಣ್ಣದ ಗೆಜ್ಜೆ. ಹಾ.
ಮತ್ತೀಗ ಗುಂಬ್ರಿ ಅದಾವ್ರಿ.
ಹಾ ರೀ.
ಹೊಡ್ದು.
ಗುಂಗುರು ಏನ್ ಜೊತೆ ಕೊಡ್ತೀರ ನಾವು?
ಇವು 1500 ರೀ.
1500 ಜೊತೆ.
ಜೋಡಿ ಲಾಸ್ಟ್. ಅಣಿಕೆಟ್ಟ ಅದಾವ್ರಿ.
ಹಾ ರೀ.
ಎತ್ತಿಗೆ ಅಣಿ ಕಟ್ತಾರ್ರಿ.
ಅಣ್ಣ, ನೀವು ಇದು ಒಂದೇ ಸಂತೆನಾ ಮತ್ತೆ ಬೇರೆ ಬೇರೆ ಯಾವ ಸಂತೆಗೆ ಹೋಗ್ತೀರಾ?
ಶುಕ್ರವಾರ ಗುಡುಗುಂಟಿ ಸಂತಿ ಮಾಡ್ತೇನ್ರಿ.
ಗುರುಗುಂಟೆ.
ಹಾ.
ಹಾ ಅಣ್ಣ.
ಶನಿವಾರ ಲಿಂಗಸೂರ್ ಸಂತಿ ಮಾಡ್ತೇನ್ರಿ.
ಹಾ ರೀ.
ಆಯ್ತಾರ ಇಲ್ಲಿ ರೀ.
ಹಾ ರೀ.
ಸೋಮವಾರ ದಿನ ಮುದುಗಲಾಗ್ರಿ.
ಹಾ ರೀ.
ದಿವಸ ಮುದುಗಲಾಗ ಹಸ್ರಿ ಅಂಗಡಿ.
ದಿವಸ ಮುದುಗಲ್ದಾಗ ಇರ್ತೀರಾ?
ಫಿಕ್ಸ್ ಇರ್ತವ್ರಿ.
ಓಕೆ ಅಣ್ಣ. ಅಣ್ಣ, ನಿಮ್ ನಂಬರ್ ಹೇಳ್ರಿ.
99 ರೀ.
ಹಾ.
45 32 62 59.